Hi, come on. Hi, welcome to my terrace garden. ಇವತ್ತಿನ ಸ್ಪೆಷಲ್ ಏನು ಅಂತ ಗೊತ್ತಲ್ವಾ ನಿಮಗೆ? ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ, ವಿಶ್ವ ಪರಿಸರ ದಿನ. ಈ ವಿಶ್ವ ಪರಿಸರ ದಿನನೇ ನಾನು ನಮ್ಮ ಟೆರೆಸ್ ಗಾರ್ಡನ್ ಅನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಇಲ್ಲಿ ಟೆರೆಸಲ್ಲಿ ವೆರೈಟಿ ಆಗಿರೋ ಸೊಪ್ಪನ್ನ ಮತ್ತೆ ತರಕಾರಿಯನ್ನ ನಾವು ಹಾಕೋಣ ಅಂತ ಪ್ಲ್ಯಾನ್ ಮಾಡಿ ಈ ರೀತಿ ಚಿಕ್ಕದಾಗಿ ಗಿಡಗಳನ್ನ ಬೆಳೆಸ್ತಾ ಇದ್ದೀವಿ. ನೋಡಿ, ಹಾಗಾದ್ರೆ ಹೆಂಗೆಲ್ಲ ನಾವು ಸಸಿಗಳನ್ನ ಮಾಡ್ತಾ ಇದ್ದೀವಿ ಅಂತ. ನೀವು ಹಿಂದೆ ನಮ್ಮ ಗಾರ್ಡನ್ನ ಒಂದು ವಿಡಿಯೋನ ಹಾಕಿದ್ದೀನಿ, ಶಾರ್ಟ್ ಕೂಡ ಹಾಕಿದ್ದೀನಿ, ನೋಡಿರಬಹುದು. ಇಲ್ಲಿಂದ ಇದು ಸೊಪ್ಪು ಹಾಕಿದ್ದೀನಿ, ಇಲ್ಲಿವರೆಗೆ ಸೊಪ್ಪು, ಹಾಗೇನೆ ಇಲ್ಲಿಂದ ತರಕಾರಿ ಹಾಕಿದ್ವಿ, ಇನ್ನೂ ಬೆಳೀತಾ ಇದೆ. ಆಲ್ರೆಡಿ ನಮ್ಮ ಯೂಟ್ಯೂಬಲ್ಲಿ ನಮ್ಮ ಡೋರ್ ಮುಂದ್ಗಡೆ ಇರುವಂತಹ ಗಾರ್ಡನಿನ ವಿಡಿಯೋನು ಕೂಡ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಇನ್ನೇನು ಮಳೆ ಶುರು ಆಗ್ತಾ ಇದೆ ನೋಡಿ, ಶುರು ಆಯಿತು ಮಳೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇವೆ, ನಿಮ್ಮ ಸಪೋರ್ಟಿಂದ ನನ್ನ ವಿಡಿಯೋಗಳ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮ್ಯಾಥ್ಸ್ ವಿಡಿಯೋಗಳು ತುಂಬ ಚೆನ್ನಾಗಿ ಓಡ್ತಾ ಇವೆ, ಹೆಲ್ಪ್ಫುಲ್ ಆಗಿವೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮಕ್ಕಳಿಗೆ ಇವಾಗಿನ ಜೂನಿಂದ ಸ್ಟಾರ್ಟ್ ಆಗೋಯ್ತು ಸ್ಕೂಲ್ಸು, ಸೊ ತುಂಬ ಯೂಸ್ ಆಗುತ್ತೆ. ಮ್ಯಾಥ್ಸ್ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರಿ.
ನಮ್ಮ ಅನನ್ಯ ನೋಡಿ ಇಲ್ಲಿ ಮಳೆಯಲ್ಲಿ ತರಲೆ ಮಾಡಕ್ ಬಂದಿದ್ದಾಳೆ.
ಫುಲ್ ಮಳೆ ಶುರು ಆಗೋಯ್ತು. ಹನಿ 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 ನೋಡಿ ಇವ್ರ ತರ್ಲೇನ.